ಮುಂದೆ ಮಿಥುನ ರಾಶಿ. ಗುರು ಶುಕ್ರ ಯೋಗದ ಶುಭಯೋಗ ನಡೀತಾ ಇದೆ ರಾಶಿಯಲ್ಲೇ. ಗುರುವು ಮಿಥುನದಲ್ಲಿ ಒಳ್ಳೆ ಯೋಗಕಾರಕ, ಉಚ್ಚ ರಾಶಿಗೆ ಹೋಗ್ತಕ್ಕಂತಹ ಅಭಿಲಾಷಿ ಗ್ರಹನಾಗ್ತಾನೆ. ಈ ವರ್ಷ ಬಹಳ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ. ಇನ್ನು ಎರಡು ತಿಂಗಳ ನಂತರ ನಿಮಗೆ ಇನ್ನು ಚೆನ್ನಾಗಿ ಗೊತ್ತಾಗ್ತದೆ. ಒಳ್ಳೆಯ ಅನುಕೂಲಕರವಾಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ, ಬೋಧಕರಿಗೆ, ಶುಶ್ರೂಷಕರಿಗೆ ಮತ್ತು ವಿದೇಶ ವ್ಯಾಪಾರಗಳನ್ನು ಮಾಡ್ತಕ್ಕಂಥವರಿಗೆ, ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥವರಿಗೆ, ಇವರಿಗೆಲ್ಲ ಬಹಳ ಒಳ್ಳೆಯ ತಿಂಗಳು ಮಿಥುನ ರಾಶಿ. ಅವರಿಗೆ ಈ ಶುಭಯೋಗದ ಕಾರಣ ಹತ್ತನೇ ಮನೆಯಲ್ಲಿ ಶನಿ ಆಲ್ರೆಡಿ ಇದ್ದಾನೆ, ಅದು ಒಂದು ಪರಿವರ್ತನೆ ಯೋಗ ಆಗ್ತದೆ. ನಾನಾ ದೋಷಗಳು ಇದರಿಂದ ಪರಿಹಾರ ಆಗ್ತಕ್ಕಂಥದ್ದು ಶುಭಗ್ರಹರಿಂದ. ಆದಾಯ ಕೂಡ ವೃದ್ಧಿ ಆಗ್ತಕ್ಕಂತಹ ತಿಂಗಳು. ಗುರುಪೀಠ, ಗುರು ಸೇವೆ, ದರ್ಶನಾದಿಗಳನ್ನು, ನಮಸ್ಕಾರಾದಿ ಸೇವೆಗಳನ್ನು ಮಾಡಿ. ಚಾತುರ್ಮಾಸ್ಯ ನಡೀತಾ ಇದೆ. ರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ತಿಂಗಳು ಅಂತ ಹೇಳಿದ್ದೀನಿ. ಕೃಷ್ಣನ ಜನ್ಮಾಷ್ಟಮಿಯ ತಿಂಗಳು ಅಂತಂತಾನೂ ಹೇಳಿದ್ದೀನಿ. ಚಾತುರ್ಮಾಸ ವ್ರತದಲ್ಲಿ ನಾನಾ ಕಡೆ ಸನ್ಯಾಸಿಗಳು ವ್ರತದಲ್ಲಿ ತ್ರಿಕಾಲ ಪೂಜೆಯಲ್ಲಿ ಇರ್ತಾರೆ. ನಮ್ಮ ಕೈಲಂತೂ ತ್ರಿಕಾಲ ಪೂಜೆಯೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಮಾಡ್ತಾ ಇರೋರನ್ನು ದರ್ಶನ ಮಾಡಿ ಅವರ ಆಶೀರ್ವಾದವನ್ನು ಪಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ಮಕ್ಕಳು ಮರಿಯನ್ನು ವಿಶೇಷವಾಗಿ ಈ ಆಶೀರ್ವಾದಗಳನ್ನು ಪಡ್ ಪಡ್ಕೊಳ್ಳಿ. ಯುವಕರು ಯುವತಿಯರು ಹೋಗಿ ಯತಿಗಳ ಗುರುಗಳ ಸಂದರ್ಶನವನ್ನು ಮಾಡಿಕೊಂಡು ಬರಲಿ, ಬಹಳ ಒಳ್ಳೆಯದಾಗ್ತದೆ. ಆಗಸ್ಟ್ ತಿಂಗಳು ಅಂತಂದರೆ ಆಷಾಢ ಕಳೆದಿರ್ತದೆ, ಶ್ರಾವಣ ಬರ್ತದೆ. ಆಷಾಢ ಶ್ರಾವಣ ಅಂತಂದರೆ ಬೆನ್ನಿನ ಮೇಲೆ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಕಳೆದು ನಾಗದೇವರ ಆರಾಧನೆಯಿಂದ ಕೃಷ್ಣ ಜನ್ಮಾಷ್ಟಮಿಯ ತಿಂಗಳು ಶುರು ಆಗ್ತದೆ. ಮಧ್ಯದಲ್ಲಿ ರಾಯರ ಆರಾಧನೆಯು ಕೂಡ ಶುರು ಆಗ್ತದೆ. ಅಂಥ ವಿಶೇಷವಾಗಿರ್ತಕ್ಕಂಥದ್ದು. ಹಾಗಾಗಿ ಇದು ಕೃಷ್ಣನ ಮಾಸ. ಹಾಗಾಗಿ ಕೃಷ್ಣ ಸ್ಮರಣೆ ಭಾಗವತದ ಸುಂದರವಾಗಿರ್ತಕ್ಕಂತಹ ಶ್ಲೋಕದಿಂದ ಗೋವಿಂದ ಗೋದ್ವಿಜ ಸುರಾರ್ತಿ ಹರಾವತಾರ ಅಂತ ಸಜ್ಜನರನ್ನು ಗೋವುಗಳನ್ನು ಯಾವ ಶ್ರೀಕೃಷ್ಣ ರೂಪದಿಂದ ಸಲಹಿದೆಯೋ ಅಂತಹ ಶ್ರೀಕೃಷ್ಣ ರೂಪಕ್ಕೆ ನನ್ನ ಸಾಷ್ಟಾಂಗ ಪ್ರಣಾಮಗಳು ಅಂತಂತ ಸ್ಮರಣೆಯನ್ನು ಮಾಡ್ತಾ ಕೃಷ್ಣನ ಅವತಾರದ ತಿಂಗಳು ಅಂತನ್ನೋದನ್ನು ಮನಸ್ಸಿನಲ್ಲಿ ಚೆನ್ನಾಗಿ ಧಾರಣೆ ಮಾಡಿಕೊಂಡು ಆಗಸ್ಟ್ ತಿಂಗಳನ್ನು ನಾವು ಪ್ರಾರಂಭ ಮಾಡಬೇಕು ಅಂತಂತ ಸಂಕಲ್ಪ ಮಾಡುವ. ರವಿಯ ಕರ್ಕ ಪ್ರವೇಶ ಮತ್ತು ಸಿಂಹ ಸಂಚಾರ, ಸಿಂಹದ ಸಂಕ್ರಮಣ ತಿಂಗಳು ಕೂಡ ಇರ್ತದೆ. ಸಿಂಹ ಮಾಸದಲ್ಲಿ ಚಂದ್ರನು ಉಚ್ಚದಲ್ಲಿದ್ದಾಗ, ರವಿಯು ಸ್ವಕ್ಷೇತ್ರದಲ್ಲಿ ಇದ್ದಾಗ, ಆ ಸಪ್ತಮಿಯ ರಾತ್ರಿ ಅಷ್ಟಮಿಯ ನಡು ಇರುಳು ಅಂತಹ ಸಂದರ್ಭದಲ್ಲಿ ಶ್ರೀಕೃಷ್ಣನ ಅವತಾರ ಆಗಿರ್ತಕ್ಕಂಥದ್ದು. ಹಾಗಾಗಿ ಸಿಂಹಮಾಸ, ಸಿಂಹದಲ್ಲಿ ಗುರುವಿ ರವಿಯ ಸಂಚಾರ ಅಥವಾ ಸಂಕ್ರಮಣವು ಈ ತಿಂಗಳನ್ನು ಈ ತಿಂಗಳು ನಡೀತದೆ. ವಿಶೇಷವಾಗಿರ್ತಕ್ಕಂತಹ ತಿಂಗಳು. ಕರ್ಕದಲ್ಲಿ ರವಿ ಇದ್ದಾಗ ದಕ್ಷಿಣಾಯನದ ಪುಣ್ಯಕಾಲ ಕಳೆದಿರ್ತದೆ. ದಕ್ಷಿಣಾಯನ ಅಂತಂದರೆ ಮಳೆಯ ಕಾಲ, ಮಹಾಮಳೆಗೆ ಕಾರಣನಾಗಿರ್ತಕ್ಕಂಥವನು. ಜೀವರಾಶಿಗಳಿಗೆ ಬೆಳಕನ್ನು ಮಾತ್ರ ಕೊಡುವುದಲ್ಲ, ಜೀವನವನ್ನು ಮಾತ್ರ ಕೊಡೋದಲ್ಲ, ನೀರನ್ನು ಕೊಡ್ತಕ್ಕಂಥವನು ಭಾಸ್ಕರಣೆ ಅಂತಂತ ಶಾಸ್ತ್ರಗಳು ಅನಾದಿಯಲ್ಲೇ ಹೇಳಿರ್ತಕ್ಕಂಥದ್ದು. ಅಂತಹ ಅಚಿಂತ್ಯ ಸಾಮರ್ಥ್ಯ ಇರ್ತಕ್ಕಂತಹ ಸೂರ್ಯ ಭಗವಂತನನ್ನು ವಿಶೇಷವಾಗಿ ನಾವು ನಿತ್ಯವೂ ಸ್ಮರಣೆ ಮಾಡಬೇಕು. ವಿಶೇಷವಾಗಿ ಸಂಕ್ರಮಣದ ದಿನ ಪ್ರತಿ ತಿಂಗಳ ಹದಿನಾಲ್ಕನೇ ತಾರೀಕು, ಹದಿನೈದನೇ ತಾರೀಕು ಅಥವಾ ಹದಿನೈದು ಹದಿನಾರು ಉತ್ತರಾಯಣದಲ್ಲಿ ಮತ್ತು ದಕ್ಷಿಣಾಯನದಲ್ಲಿ ಸಂಕ್ರಮಣ ಆಗ್ತದೆ. ಆ ಸಂಕ್ರಮಣ ಕಾಲದಲ್ಲಿ ಸೂರ್ಯನಿಗೆ ಹನ್ನೆರಡು ದ್ವಾದಶ ನಾಮಗಳಿಂದ ನಾವು ಜಪ ಮಾಡಿ ನೀರನ್ನು ಅರ್ಘ್ಯವನ್ನಾಗಿ ಬಿಟ್ಟು ಅವನ ಧ್ಯಾನವನ್ನು ಮಾಡಬೇಕು. ಒಂದು ನಿಮಿಷ ಕಾಲವಾದರೂ ಆ ಸೂರ್ಯನ ಧ್ಯಾನವನ್ನು ಕೃತಜ್ಞತಾಪೂರ್ವಕವಾಗಿ ನಾವು ಮಾಡ್ತಕ್ಕಂಥದ್ದು. ಅದು ಲಕ್ಷ ದೇ ದೇವರುಗಳನ್ನು, ಲಕ್ಷ ಹೋಮಗಳನ್ನು, ಲಕ್ಷ ಯಾಗಗಳನ್ನು ಮಾಡಿರ್ತ ಮಾಡಿರ್ತಕ್ಕಂತಹ ಪುಣ್ಯವನ್ನು ಆ ಸಂಕ್ರಮಣದ ದಿನ, ಆ ಮಧ್ಯಾಹ್ನ ಹನ್ನೊಂದುವರೆಯಿಂದ ಹನ್ನೆರಡುವರೆಗೆ ಆ ಸಂಕ್ರಮಣದ ಸಮಯ ಒಂದೊಂದು ತಿಂಗಳು ಒಂದು ಬದಲಾಗ್ತದೆ. ಹಾಗಾಗಿ ಮಧ್ಯಾಹ್ನಾರ್ಕೆ ಸಮಗ್ರವು ಅಂತ ಮಧ್ಯಾಹ್ನದ ಕಾಲವನ್ನು ನಾವು ಸ್ಮರಣೆಯಲ್ಲಿ ಇಟ್ಕೊಳ್ಬೇಕು. ಮಧ್ಯಾಹ್ನ ಮನೆಯಲ್ಲಿರಲ್ಲ, ಎಂತ ಮಾಡೋದು ಅಂತಂದರೆ ನೀವು ಎಲ್ಲಿರ್ತೀರಿ? ಆಫೀಸ್ನಲ್ಲೋ ಎಲ್ಲೋ ಇರ್ತೀರ, ಸರಿ. ಅಂಥ ಸಮಯವನ್ನೇ ಎಲ್ಲಿದ್ದೀರೋ ಅಲ್ಲೇನೆ ಹೊರಗಡೆ ಸೂರ್ಯ, ಸೂರ್ಯನನ್ನು ನೋಡೋಕ್ಕೆ ನೂಕು ಲುಗ್ಗು ನೂಕು ಲುಗ್ಗು ಯಾಕೆ ಅಲ್ವಾ? ಎಲ್ಲಿದ್ದರೂ ಸೂರ್ಯ ಕಾಣ್ತಾನೆ, ಆಕಾಶ ಕಾಣುತ್ತೆ. ಅಲ್ಲೇ ಒಂದು ನಿಮಿಷ ಸೂರ್ಯನ ದ್ವಾದಶ ನಾಮವನ್ನು ಸೂರ್ಯ ನಮಸ್ಕಾರ ಹಾಕಬೇಕಾದ್ರೆ ನೀವೇನು ಭರ್ಗಾಯ ನಮಃ ರವಯೇ ನಮಃ ಅಂತಂತ ಏನು ಹನ್ನೆರಡು ನಾಮಗಳನ್ನು ಹೇಳಿ ಸೂರ್ಯ ನಮಸ್ಕಾರವನ್ನು ಮಾಡ್ತಾರೆ. ಅದೇ ನಾಮಗಳಿಂದ ಮನಸ್ಸಿನಲ್ಲಿ ಹನ್ನೆರಡು ನಾಮಗಳನ್ನು ಹೇಳಿಕೊಂಡು ಮನಸ್ಸಿನಲ್ಲೇ ನಮಸ್ಕಾರ ಮಾಡಿ ಕೃತಜ್ಞತೆಯನ್ನು ಹೇಳಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.